ಪ್ರೀತಿಯಿಂದ ನಿಮ್ಗೆ ಫಲ ಕೊಟ್ಟಿತು ಅಂದ್ರೆ ಆನಂದ ಆಗಿಬಿಡ್ತೈತಿ, ನಿಮ್ಮ ಶ್ರಮ ಎಲ್ಲ ಮರುವಾಗಿ ಹೋಗಿಬಿಡ್ತೈತಿ. ಹಾಗೆ ಚಿದಾನಂದ ಅವಧೂತರು ಇದನ್ನು ಸಾಮಾನ್ಯವಾಗಿ ನಾನು ಕತೆ ಕಾದಂಬರಿಗಳ ಹಾಗೆ ಬರೆದಿಲ್ಲ ಅಂತ ಅವ್ರು ಹೇಳ್ತಾರೆ. ಅದನ್ನು ವರ್ಷ ಹೇಳ್ತಾ ಬಂದೀನಿ. ಸಿದ್ಧಪರ್ವತದಲ್ಲಿ ಇರ್ತಕ್ಕಂಥ ಮಹಾಮಾತೆಯ ಒಂದು ತಪಸ್ಸು ಮಾಡಿ ಆಕೆಯ ಮುಖದಿಂದಲೇ ಕೇಳಿ ಬರೆದಿರ್ತಕ್ಕಂಥದ್ದು ಇದು. ಚಿದಾನಂದ ಅವಧೂತರಿಗೆ ವರಕವಿಗಳು ಅಂತ ಹೇಳ್ತಾರೆ. ಅವರ ಸಾಹಿತ್ಯ ಎಂದಿಗೂ ಅಳ್ಕೋದಿಲ್ಲ. ಶ್ರೀಮನ್ ನಿಜಗುಣರಾಗಲಿ, ದಾಸ ಸಾಹಿತ್ಯ ಆಗಲಿ, ಶರಣರ ವಚನಗಳಾಗಲಿ, ದಾಸಬೋಧೆಯಾಗಲಿ, ಧರ್ಮವನ್ನು ಕುರಿತಾಗಿರ್ತಕ್ಕಂಥ ಪ್ರಚಾರ ಮಾಡತಕ್ಕಂತಹ ಸಾಹಿತ್ಯ ಏನೈತಿ ಅದು ವರಕವಿಗಳಿಂದ ಬಂದಿರತಕ್ಕಂಥದ್ದು. ಅದನ್ನು ನಾವು ಪಾರಾಯಣ ಮಾಡಲಿ, ಅದರ ಅರ್ಥವನ್ನು ತಿಳ್ಕೊಳ್ಳಿ, ನಮಗೇನಾಕತಿ ಅಂದರೆ ಈ ಭವಬಂಧನ ದೂರ ಆಗ್ತೈತಿ. ಭವಬಂಧನ ಅಂಥೇಳಿ ಅಂದ್ರೆ ಸಾಮಾನ್ಯವಾದುದಲ್ಲ. ಭವ ಅಂದರೆ ಏನು, ಯಾತಕ್ಕೆ ಕರೀತಾರೋ ಅಂತ ಕೇಳಿದರೆ ಹುಟ್ಟುವುದು ಸಾಯೋದು ಇದಕ್ಕೆ ಭವ ಅಂತಾರೆ. ಸುಮ್ಮನೆ ನಡುವಷ್ಟು ಆರಾಮ ಅನಿಸೈತಿ ಇಷ್ಟೇ ರೀ. ಈಗ ನಡು ಏನೈತಿ, ನಮ್ಮ ಸ್ವತಂತ್ರ ನಾವು ಅದಿವಲ್ಲ, ಇದಕ್ಕೆ ಆರಾಮ ಅನಿಸೈತಿ. ತಾಯಿ ಗರ್ಭದೊಳಗೆ ಇರ್ತಕ್ಕಂಥ ಸಂದರ್ಭದೊಳಗಂತೂ ಆ ಆ ಆ ಆ ಬಾಧೆಯನ್ನು ಅದೇನು ಹೇಳಲಿಕ್ಕೆ ಬಾಯಿನೇ ಇಲ್ಲ. ಆಮೇಲೆ ಯೌವನದೊಳಗೆ ಸ್ವಲ್ಪ ಆರಾಮ ಇರ್ತೈತಿ. ಮಪ್ಪು ಬರಲಿಕ್ಕೆ ಚಾಲು ಅಂತಂದ್ರೆ ಮತ್ತದು ತನ್ನ ಇದು ಚಾಲು. ಇಂಥದಕ್ಕೆ ಬಹುದುಃಖ ಅಂತಾರೆ. ನಾವು ಭವದುಃಖವನ್ನು ಕಳಿಬೇಕಾಯ್ತು ಅಂಥೇಳಿ ಅಂದ್ರೆ ಎಲ್ಲಿ ಅದನ್ನು ಸಾಧಿಸ್ಬೇಕು ಅಂದ್ರೆ ದೇವಲೋಕದೊಳಗೂ ಸಾಧಿಸೋದಿಲ್ಲ, ಪಾತಾಳಾದಿ ಲೋಕದೊಳಗೂ ಸಾಧಿಸೋದಿಲ್ಲ, ಇಲ್ಲಿನೇ ಸಾಧಿಸಬೇಕು ಈ ಮೃತ್ಯು ಲೋಕದೊಳಗೆ. ಅದಕ್ಕೆ ಬಸವಣ್ಣನವರು ಮೃತ್ಯು ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರು, ಇಲ್ಲಿ ಸಲ್ಲದವರು ಎಲ್ಲಿಯೂ ಸಲ್ಲರು ಕೂಡಲ ಸಂಗಮ ದೇವ. ಕರ್ತಾರನ ಕಮ್ಮಟ, ಕಮ್ಮಟ ಅಂದರೆ ನೀವು ಪತ್ತಾರ ಶಾಲೆ ಹಾಕಿರ್ತಾನೋ, ಕಮ್ಮಾರ ಶಾಲೆ ಹಾಕಿರ್ತಾನೋ, ಕಮ್ಮಾರ ಶಾಲೆಗೆ ಹೋಗಿ ಒಂದು ಕೆಬ್ಬಣ ಚೂರು ಆತನ ಕೈಯೊಳಗೆ ಕೊಟ್ರಿ ಅಂದ್ರೆ ಅವಾಗ ನೀವೇನು ಹೇಳ್ತೀರೋ ಅದನ್ನು ತಯಾರು ಮಾಡ್ತಾನೆ ತನ್ನ ಅಡಿಗಲ್ಲ ಮೇಲೆ. ಕುಡ್ಗೋಲು ಮಾಡಂದ್ರೆ ಕುಡ್ಗೋಲು ಮಾಡ್ತಾನೋ, ಇಳಿಗೆ ಮಾಡಂದ್ರೆ ಇಳಿಗೆ ಮಾಡ್ತಾನೋ, ಚಾಕು ಮಾಡಂದ್ರೆ ಚಾಕು ಮಾಡ್ತಾನೋ. ಅಡಿಗಲ್ಲ ಮೇಲೆ ಏನು ಹೇಳ್ತೀರ ಅದನ್ನು ತಯಾರು ಮಾಡೋ ಶಕ್ತಿ ಐತಿ ಅಡಿಗಲ್ಲಿಗೆ. ಹೇಗೋ ಹಾಗೆ ಇದು ಒಂದು ಅಡಿಗಲ್ಲ. ಮೃತ್ಯು ಲೋಕವೆಂಬುದು ಕರ್ತಾರನ ಕಮ್ಮಟ. ಕರ್ತಾರ ಎಂದರೆ ಯಾರು? ಪರಮಾತ್ಮ. ಆತನ ಕಮ್ಮಾರ ಸಾಲಿದು. ಇಲ್ಲಿ ಹೌದು ಅನಿಸ್ಕೊಂಡ ಯಾರ ಶರಣರೊಳಗೆ ಹೌದಪ್ಪ ಇದು ಇದು ಮಾಡತಕ್ಕಂಥದ್ದು ಅಂತ ಹೇಳಿ ತಿಳ್ಕೊಂಡು ಇಲ್ಲಿ ಅನಿಸ್ಕೊಂಡ್ರೆ ಅಲ್ಲಿಯೂ ಹೌದು ಅನಿಸ್ಕೋತೀರಿ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು ಕೂಡಲ ಸಂಗಮ ದೇವ ಅನ್ನೋ ಹಾಗೆ. ಅದಕ್ಕೆ ಹಂಗೆ ತನ್ನ ತಾನ ತಿಳಿಲಾಕ ಬರಂಗಿಲ್ರಿ.
ಇದು ತನ್ನ ತಾನ ತಿಳಿಲಾಕ ಬರಂಗಿಲ್ಲ, ಇದಕ್ಕೆ ತಿಳಿಸಲಾಕ ಒಬ್ಬರು ಬೇಕು. ಶಿವಪಥವನ ಅರಿವಡೆ ಗುರುಪಥವೇ ಮೊದಲು. ಶಿವನ ದಾರಿ ನಮಗೆ ಸಿಗಬೇಕಾತಂದ್ರೆ ಗುರುವಿನ ದಾರಿ ಮೊದಲು ಸಿಗಬೇಕು. ಅದಕ್ಕಿಲ್ಲೇ ಗುರುವಿಗೆ ಭಾಳ ಮಹತ್ವ ಐತಿ. ಚಿದಾನಂದ ಅವಧೂತರು ಕೂಡ ದೇವಿ ಪಾರಾಯಣ ಮಾಡತಕ್ಕಂಥ ಸಾಧಕರು ಶ್ರೀ ಗುರುವಿನ ಅಂತಃಕರಣ ಪೂರ್ವಕ ಆಶೀರ್ವಾದ ಪಡೆದವರಾಗಿರಬೇಕು ಅಂತ ಹೇಳ್ತಾರೆ ನೋಡ್ರಿ. ಸದ್ಗುರುನಾಥನಿಂದ ಅದು ಹೆಂಗೆ ಆಶೀರ್ವಾದ? ಒತ್ತಾಯ ಅಲ್ರಿ, ಅಂತಃಕರಣ ಪೂರ್ವಕ ಆಶೀರ್ವಾದ. ಗುಂಡ ಸಾಲಿಂದ ಬಂದ, ಅವು ಮನ್ಯಾಗ ಉಂಡಿ ಮಾಡಾಕತ್ತಿದ್ದಳು. ಮೊನ್ನೆ ಪಂಚಮಿ ಹೋತಲ್ರಿ, ಹತ್ತಿದಳು. ಯವ್ವ ನನಗೊಂದು ಉಂಡಿ ಅಂದ. ಹಿಡಿತಮ್ಮ ಅಂತ ಕೊಟ್ಟಿದ್ರೆ ಭಾಳ ಪ್ರೀತಿ ಇರ್ತಿತ್ತು ಅದ್ರೊಳಗೆ. ಏ ಇನ್ನ ದೇವ್ರು ಬಾನಾಗಿಲ್ಲ ಏನಾಗಿಲ್ಲ, ನಡಿ ಹಿಂದಗಡೆ ಕೊಡ್ತಾನ ಅಂತ ಹೇಳಿ ಅಂದಳು. ನೋಡ ಅಪ್ಪನ ಕೈಲಿ ಬಡಿಸ್ತಾನ ಅಂದ. ನಾ ಎಂದ ಬಂದು ಕಾಲು ಹಾಕ್ಯಾನ ಅಂದಿಂದ ಸಿಟ್ಟಿಗೇರಿ ನನ್ನ ಕಡೆ ನೋಡಿಲ್ಲ, ಏನು ದೊಡ್ಡ ಸೂರ್ತನ ಮಾಡ್ತೀವಿ ಹೋಗಂದಳು ಮಗ. ಅಷ್ಟು ಗಂಡನ ಮೇಲೆ ವಿಶ್ವಾಸ ಇತ್ತು ರೀ. ನೋಡಂದ, ನೋಡ ನೋಡಕ್ಕೆತ್ತ ಹೋಗಂದಳು. ಉಂಡಿ ಮಾಡ್ತಿದ್ದಳು, ಪರಾತ್ನಾಗ ಒಗಿತಿದ್ದಳು. ಅಂಗಡಿಗೆ ಹೋದ, ಅಪ್ಪ ಅಪ್ಪ ಅಂದ. ಯಾಕೋ ಎಷ್ಟು ಲಘು? ಏ ಶಾಲೆ ಲಘು ಸೂಟಿ ಕೊಟ್ಟು ಮನೆಗೆ ಬನ್ನಿ. ಮತ್ತು ಅಭ್ಯಾಸದ ಏ ಇಲ್ಲ ಅಭ್ಯಾಸ ಮಾಡ್ತಾನೋ, ನನಗೊಂದು ಮನ್ಯಾಗ ಸಂಶಯ ಬತ್ತು ಅಂದಿವ. ಏನು ಅಂದ ಅಪ್ಪ, ನನಗೆ ಇಬ್ಬರು ಅಪ್ಪಗಳು ಅಂದ್ರಿ ಇವು ಗುಂಡು. ಎಲ್ಲೋ ಅಂದ್ರಿ ಇವು. ಎಟ್ಟು ಏಕದಮ್ ನೋಡಂಗಿಲ್ರಿ, ದೇವ್ರು ಬಂದಂಗೆ ಆತು ಮನ್ಯಾಗ ಅಂದ. ಕೀಲಿನ ಹಾಕಿದ್ರಿ, ಮುಸಾಡಿಸ್ತಾನಂಗ ಪಡಸಲ್ಯಾಗ ಬಂದ ಮುಸ್ಸು ಮುಸ್ಸು. ಇವ ಅಡಿಗೆ ಮನ್ಯಾಗ ಬಂದ, ಒಂದು ಕಿಟಕಿತ್ರಿ ಅಡಿಗೆ ಮನೆಗೆ ಪಡಸಲಿಗೆ. ಯವ್ವ ಅಪ್ಪನ ಮೂತಿ ನೋಡಿದೆ ನಂದ. ನೋಡಿದ್ರಿ ವೀರಭದ್ರೇಶ್ವರ ಬಂದಂಗೆ ಆಗಿಬಿಟ್ಟಿತ್ತು, ರುದ್ರಾವತಾರ ತಾಳೆ ಮುಸ್ಸು ಮುಸ್ಸು ಮುಸಾಡಿಸ್ತಿದ್ದ. ಏನಾರೇ ಮಾಡಿದೀವೋ ಅಂದಳು. ಹಂಗೆ ಸಲಹೆನ ಕೊಟ್ಟಾನೆ ಅಂದೆವು. ಈ ಬ್ಯಾಡೋ ಮಾರಾಯ, ಹಿಂಗೆ ಒಳಗೆ ಬಂದ್ರೆ ನನ್ನ ಗತಿ ಏನಂದಳಾಕಿ. ಉಂಡಿ ಕೊಡ್ತೇನಂಗಾರ ಅಂದ. ಆ ಡಬ್ಬಿನ ತಗೋ ಅಂದಳಾಕಿ. ಇದು ಹೆಂಗೆ ಇಸ್ಕೊಂಡಿದ್ರಿ ತಾಯಿ ಕಡೆಯಿಂದ? ಒತ್ತಾಯದಿಂದ ಇಸ್ಕೊಂಡದ್ದು. ಅಂತಃಕರಣ ಪೂರ್ವಕ ಅಂತ ಹೇಳಿ ಅಂದ್ರೆ ಏನು ಅಂದ್ರೆ ಒಲದು ಕೊಡ್ಬೇಕು. ಬಾರೋ ಯಪ್ಪ ಬಾರೋ, ನಿನ್ನ ಸಲುವಾಗಿ ಮಾಡು ಅನ್ನೋದು ಮುರಿದು ಬಾಯಾಗ ಹಾಕ್ಬೇಕು. ಹೇಗೋ ಹಾಗೆ ಒತ್ತಾಯ ಪೂರ್ವಕವಾಗಿ ಗುರುಗಳ ನನಗೆ ಆತ್ಮಜ್ಞಾನ ಕೊಡ್ರಿ ಅಂದ್ರೆ ಏನು ಎಲ್ಲಿದ್ದು ಕೊಡ್ತಾರೋ. ಕೇಳಿದಾಗಲೇ ಹೇಳಬಾರದು ಪರಬ್ರಹ್ಮ ವಿದ್ಯೆಯ, ಕೇಳಿದಾಗಲೇ ಹೇಳಬಾರದು. ಕೇಳಿದ ತಕ್ಷಣ ಹೇಳುವಂಥದ್ದಲ್ಲ. ಸದ್ಗುರುನಾಥನ ಅಂತಃಕರಣ ಪೂರ್ವಕ ಅಂದ್ರೆ ತಾಯಿ ಒಲಿದು ಉಂಡಿ ಮುರಿದು ಭಯ ಹಾಕ್ತಾಳೆ ನೋಡ್ರಿ, ಅದು ಅಂತಃಕರಣ ಪೂರ್ವಕವಾಗಿ ಸಿಕ್ಕಿರ್ತಕ್ಕಂಥದ್ದು. ಹಾಗೆ ಸದ್ಗುರು ಒಲಿದು ನಮಗೆ ಕೊಡಬೇಕು.
ಮಾತ್ರ ಆ ಸದ್ಗುರುವಿನ ಆಶೀರ್ವಾದ ಪಡೆಯಲಾರ್ದ ಪಾರಾಯಣ ಮಾಡ್ಲಿಕ್ಕೆ ಹೋಗಬಾರದು, ವಿರೋಧಾಭಾಸ ಆಗ್ತೈತಿ. ಕೆಲವೊಂದು ಸಂಶಯಗಳು ಬರ್ತಾವೆ. ಸಂಶಯಕ್ಕೆ ಪರಿಹಾರಕ್ಕಾಗಿ ಗುರುಗಳಿರ್ತಾರೆ. ಆ ಗುರುಗಳಿಂದ ಪರಿಹಾರ ಮಾಡ್ಕೋಬೇಕೆ ವಿನಯ ತನ್ನ ತಾನ ಅದನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಈ ಪಾರಾಯಣ ಮಾಡಬೇಕಾದ್ರೆ ಇವರು ಮನುಷ್ಯರು, ಇವರು ಫಲಶ್ರುತಿ ಬೇಡ, ಅವರು ಇವರು ಫಾಯ್ದೆ ಇಲ್ಲದೆ ಏನೂ ಮಾಡೋದಿಲ್ಲ ಆತ ಚಿದಾನಂದ ಅವಧೂತ್ರಿಗೆ ಗೊತ್ತಾತು. ನಾ ಎಲ್ಲ ದೇವಿ ಪುರಾಣ ಬರದ್ನಿ, ಪಾರಾಯಣ ಮಾಡ್ಬೇಕನ್ನಿ, ಬಹುದಕ್ಕೂ ದೂರ ಹೋಗ್ತೈತೆ ಅನ್ನಿ, ಬಡತನ ಹೋಗ್ತೈತೆ ಅನ್ನಿ, ಎಲ್ಲ ಅನ್ನಿ. ಇವರಿಗೆ ಆಸೆ ಇರ್ತೈತ್ಲ, ಏನ್ರಿ ಮಠದಾಗ ದೇವಿ ಪುರಾಣಾಚಾರ ಬರ್ತೀರೇನ ಯಾರನ್ನಾರು ಕೇಳ್ರಿ ನೀವು, ನನಗೇನು ಫಾಯ್ದೆ ಐತೆ ತಾರು, ಏನು ಕೇಳ್ತೀರಿ ಕೇಳ್ರಿ, ನನಗೇನು ಫಾಯ್ದಾ ಐತಿ, ಫಾಯ್ದಾ ಇದ್ದಾಗ ಮಾಡೋ ಮಂದಿರಿ ನಾವು. ಅದಕ್ಕೆ ಅವರು ಮೊದಲ ಫಾಯ್ದಾ ಹೇಳಿದರು ಚಿದಾನಂದ ಅವಧೂತರು. ಈ ದೇವಿ ಪುರಾಣ ಪಾರಾಯಣ ಮಾಡೋದ್ರಿಂದ ಏನು ದೊರಿತೈತಿ ಅಂತ ಹೇಳಿ ತಿಳ್ಕೊಂಡು ಹೇಳ್ತಾರೆ ಅವರು. ಈ ಪಾರಾಯಣ ಮಾಡ್ತಕ್ಕಂಥ ಗ್ರಂಥದ ಮುಖ್ಯ ದೇವತೆ ಎಲ್ಲಿದಳು? ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರುತ್ತಿದ್ದ ಬಗಳಾಮುಖಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನ ಬಿಷ್ಟಿದುದನ್ನು ಪಡೆಯಲಿಕ್ಕೆ ಹರುಷದ ಲದ್ದಿ ಹೇಳಿದ ದೇವಿ ಚರಿತವ ನರಿಯ ಜಗವೆಲ್ಲ. ನೋಡು ಎಂಥದ್ದೈತಿ ಅಂತ ಕೇಳಿದರೆ, ನಾನು ಈ ಪುರಾಣ ಬರೀಬೇಕಾತು ಅಂಥೇಳಿ ಅಂದ್ರೆ ಕಾದಂಬರಿ ಕತೆಗಳ ಹಾಗೆ ಬರೆದಿಲ್ಲ. ಪ್ರತ್ಯಕ್ಷ ದೇವಿಯ ತಪಸ್ಸು ಮಾಡಿ ಆ ತಾಯಿಯ ದರ್ಶನ ಪಡೆದುಕೊಂಡು, ಅಮ್ಮ ನಿನ್ನ ಚರಿತ್ರೆ ನೀನೇ ಹೇಳಬೇಕು ಅಂತ ಆ ತಾಯಿ ಕಡೆಯಿಂದ ನಾನು ಕೇಳಿ ಬರೆದದ್ದೈತಿದು. ಅದಕ್ಕಾಗಿ ಇದರಲ್ಲಿ ಫಲ ಎಂಥದೈತಿ ಅಂಥೇಳಿ ಕೇಳಿದರೆ ಹೇಳ್ತಾರೆ ಅವರು, ಜ್ಞಾನ ಮಾರ್ಗವ ತಿಳಿವೆನೆಂದಡೆ ಜ್ಞಾನ ಸಿಂಧುವ ಹೇಳಿರುವೆನಾ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ. ಏನು ಕಾಮ್ಯವು ಬೇಡ್ದಡೆ ನೀವು ದೇವಿ ಧ್ಯಾನಿಸಿರಿ ದೇವಿ ಚರಿತವ, ನ್ಯೂನ್ಯವಿಲ್ಲದೆ ಸಿದ್ಧಿಯಾಹುದು ಸತ್ಯ ಸತ್ಯವಿದು. ಯಾರಿಗೆ ಪರಿಶುದ್ಧವಾದ ಜ್ಞಾನ ಬೇಕಾಗೈತ್ಲ ಅದಕ್ಕೆ ತಿಳಿಲಿಕ್ಕೆ ಜ್ಞಾನ ಸಿಂಧು ಅಂತ ಒಂದು ಗ್ರಂಥ ಬರೆದ. ಅದು ವಚನಶಾಸ್ತ್ರ, ಒಂದೇ ಪದ್ಯ ವಚನ ಇದು. ಆ ವಚನಶಾಸ್ತ್ರವನ್ನು ಬರೆದೇನಿ. ಜ್ಞಾನ ಒಬ್ಬೊಬ್ರು ಅತ್ತಾರ್ರಿ, ಜ್ಞಾನ ಸಿಂಧು ಅಂದ್ರೆ ವೈರಾಗ್ಯ ಬರ್ತೈತಿ, ಅದು ನೀಲಿ ಹೊತ್ತಿಗೆ ಅಂತ ತಪ್ಪದು. ನೀಲಿ ಹೊತ್ತಿಗೆ ಅಲ್ಲ, ಮನುಷ್ಯನ ಸ್ವಸ್ವರೂಪ ಜ್ಞಾನವನ್ನು ತಿಳಿಸಿಕೊಡ್ತಕ್ಕಂಥ ಪರಿಶುದ್ಧವಾದ ಹೊತ್ತಿಗೆ. ಜ್ಞಾನ ಮಾರ್ಗ ಯಾರಿಗೆ ಬೇಕಾಯ್ತಿ? ಜ್ಞಾನ ಸಿಂಧು ಬರದೇನೆ. ಈ ಸಂಸಾರದ ತಾಪತ್ರಯಗಳನ್ನು ನೀಗಿ ಇಹದಲ್ಲಿ ಸುಖ ಪರದಲ್ಲಿ ಮೋಕ್ಷ ಬೇಕಾತು ಅಂದ್ರೆ ಅವರು ಈ ದೇವಿ ಪುರಾಣವನ್ನು ಪಾರಾಯಣ ಮಾಡಬೇಕು ಅಂತ ಇದನ್ನು ಬರದೇನೆ ಅಂತ ಚಿದಾನಂದ ಅವಧೂತರು ಹೇಳ್ತಾರೆ.
ಮೋಕ್ಷ ಕಾಮ್ಯವದಾವದು ಅಪೇಕ್ಷಿದಡದು ಸಿದ್ಧಿಯಾಹುದು ಈಕ್ಷಿಸಿಯ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ. ಭಾಳ ಸಣ್ಣ ಇದನ್ನ ಹಿಡು ನಮಗೆ ನಮ್ಮ ಸಂಸಾರದೊಳಗೆ ಬಾಹ್ಯಕರಣದೊಳಗೆ ದುಃಖ ಕೊಡುವಂಥವು ಕೆಲವೊಂದು ಅದಾವ್ರಿ. ಅವು ಜಡವಾದವುಗಳು ಆದರೂ ದುಃಖ ಕೊಡ್ತಾವೆ. ಯಾವುದಂದ್ರೆ ತಕ್ಷಕವು ಋಷ್ಯಕವು ಭೂತವು ರಾಕ್ಷಸರು ಉರಕ ವಾಗ್ರ ಮೊದಲಹ ವಾಕ್ಷಣದಲ್ಲಿ ಭಯ ಹರಿಯುವುದೇ ಈ ದೇವಿ ಚರಿತೆ ಇದು. ಹಾವು ಚೇಳಿನ ಭಯ ಇರಲಿ, ಭೂತಗಳ ಭಯ ಇರಲಿ, ಈ ದೇವಿಯ ಒಂದು ಚರಿತ್ರೆಯನ್ನು ಸ್ಮರಣೆ ಮಾಡಬೇಕು. ಯಾವಾಗ ಅಂತ ಕೇಳಿದ್ರೆ ಹೇಳ್ತಾರೆ ಅವರು, ನಡೆಯುತ್ತಲೇ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲೇ ಈ ಚರಿತ್ರೆ ಸ್ಮರಿಸಲಿ, ಕೊಡುವ ಕೊಂಬಾಗಲೇ ಈ ಚರಿತೆಯನ್ನು ಸ್ಮರಿಸಿದೊಡೆ ಬಿಡಲವಣನಿ ದೇವಿಯವಗೆಯೋ ಕೊಡುವಳೆ ಬೇಡಿದ್ದ ಪದಗಳ ನೆಡೆಬಿಡದೆ ದಯ ಸಾಗರಲ್ಲವೇ ದೇವಿ ಭಕ್ತರಿಗೆ. ನೋಡ್ರಿ ಎಂತೆಂಥ ಮಾತುಗಳನ್ನು ಹೇಳ್ತಾರೆ ಅವರು. ಚಿಂತೆಗೆಯು ಚಿಂತಾಮಣಿಯದು, ಅಂತು ಕಾಮ್ಯಕ್ಕೆ ಕಾಮಧೇನುದು, ಅಂದು ಕಲ್ಪನೆಗಳಿಗೆ ಕಲ್ಪ ದ್ರುಮವತಾನೆಯದು, ಸಂತತವು ಸುಖ ಭಾಗ್ಯ ಭೋಗವು ಇಂತು ಮೆರೆವವು ದೇವಿ ಕರುಣದಿ, ಎಂತು ಪೇಳುವೆ ದೇವಿ ಚರಿತೆ ಗ್ರಂಥ ಮಹಿಮೆಯನು. ಹೀಗೆ ಹೇಳ್ತಾ ಹೇಳ್ತಾರೆ ಅವರು. ಎಲ್ಲರೇ ಭೂತಗ್ರಹ ಇತ್ತು, ಭೂತ ಚೇಷ್ಟೆ ಆಗ್ತಿತ್ತಂದ್ರೆ ಈ ಗ್ರಂಥ ಓದ ಗುರುಗಳ ಕಡೆ ನಿಲ್ಸ್ಕೊಂಡು ಹೋಗ್ರಿ. ಮನೆಯೊಳಗೆ ದಿನಾ ಒಂದು ಅಧ್ಯಾಯ ಪಾರಾಯಣ ಮಾಡಿರಿ. ಔಷಧ ಒಳಗೆ ಹೋತಂದ್ರೆ ರೋಗ ತಾನ ಹೊರಗೆ ಹೋಗತ್ರಿ. ಆ ದುಃಖಗಳಿಗೆ ಸರ್ವ ಔಷಧ ಯಾವುದು ಅಂತ ಕೇಳಿ ದೇವಿ ಪಾರಾಯಣ. ಇದನ್ನು ಮನೆಗೆ ಒಯ್ರಿ, ಒಳಗೆ ಸಂಸಾರದೊಳಗೆ ಇದನ್ನು ಪಾರಾಯಣ ಮಾಡಿರಿ, ಓದ್ರಿ. ತಿಳಿದಿದ್ರೆ ಅಪ್ಪವ್ರ ಕಡೆ ತಿಳಿಸ್ಕೊರಿ. ಅದ ಆ ಭವರೋಗದ ಔಷಧ ಒಳಗೆ ಹೋತು ಅಂದ್ರೆ ಆ ಕಂಟಕ ಅನ್ನುವಂಥ ರೋಗಗಳು ತಾವು ಹೋಗ್ತಾವು ಅಂಥೇಳಿ ತಿಳ್ಕೊಂಡು ಹೇಳ್ತಾರು. ಆಮೇಲೆ ವಶಕರ ಬೇಕಾದವರು ವಶಕರಗಳನ್ನು, ಮತ್ತು ಆ ತಾಯಿಯ ಪ್ರತ್ಯಕ್ಷ ದರ್ಶನ ಬೇಕಾದ್ರೆ ಒಂದು ವರ್ಷ ಸಂಪೂರ್ಣ 18 ಅಧ್ಯಾಯಗಳ ಸಂಪೂರ್ಣ ಪಾರಾಯಣ ಮಾಡಬೇಕು. ಆಮೇಲೆ ಮಂಡಲ ಎರಡೇ ಮಂಡಲೋದಲು ಚಂಡಫಲತ ಅನ್ನೋದು. ಮಂಡಲ ಅಂದ್ರೆ 48 ದಿವಸ, 48 ದಿವಸದೊಳಗೆ ಮುಗಿಸ್ಬೇಕು ಅದನ್ನು. 2 ಮಂಡಲ ಓದ್ರಿ, ಒಂದು ವರ್ಷ ಓದಿದ್ರೆ ಅಂದ ಪ್ರತ್ಯಕ್ಷ ಆ ತಾಯಿ ದರ್ಶನ ಆಗ್ತೈತಿ ಅಂತ ತಿಳ್ಕೊಂಡು ಅದಕ್ಕೊಂದು ಪದ್ಧತಿ ಹೇಳ್ತಾರೆ ಅವರು. ಆಸನವ ದಿಕ್ಕುಗಳ ನರಿದೆ ಆಸನದಿ ಕಾಮ್ಯಂತೆ ಓದಲು ವಾಸವಾಹುದು ಫಲವ ಸಂಶಯವಿಲ್ಲದುದಲ್ಲಿ. ನಾ ಏನಾರೇ ಕತೆ ಕಾದಂಬರಿ ಓದ್ತಾನ ಅಂಥೇಳಿ ಓದಿದಂಗೆ ಹಾಸಿಗೆ ಕೂತ್ಕೊಂಡ, ಆಮೇಲೆ ಎಲ್ಲರೇ ಏನಾರೇ ಹಂಗಿಲ್ಲ, ಸ್ನಾನನೇ ಮಾಡಬೇಕು. ಆನಂತರ ಆಸನವನ್ನು ಹಾಕಬೇಕು. ಆಸನಕ್ಕೆ ಭಾಳ ಮಹತ್ವ ಐತಿ. ಆಸನ ಅಂದ್ರೆ ಏನು ಅಂದ್ರೆ, ಕಟ್ಟಿಗೆ ಆಸನದ ಮೇಲೆ ನೀವು ಭಾಳ ಸಾಗವಾನಿ ಕಟ್ಟಿಗೆ ಐತ್ರಿ, ಶ್ರೀಗಂಧ ಕಟ್ಟಿಗೆ ಐತಿ ಅಂಥೇಳಿ ಕಟ್ಟಿಗೆ ಆಸನ ಮೇಲೆ ನೀವು ಆ ಧ್ಯಾನ ಅಥವಾ ಪಾರಾಯಣ ಮಾಡಿದ್ರಿ, ಅದರಿಂದ ದರಿದ್ರತನ ಬರ್ತೈತಿ. ಅದ್ರ ಮೇಲೆ ಏನಾರು ಒಂದು ಹಾಸ ಬೇಕು, ರೇಷ್ಮೆ ವಸ್ತ್ರ, ಉಣ್ಣೆ ವಸ್ತ್ರ ಅಥವಾ ಮಡಿಯಾಗಿರ್ತಕ್ಕಂಥ ಟಾವೆಲ್ ಆಗುವಂಥ ಆಸನಗಳ ಬಗ್ಗೆ ಹೇಳ್ತಾರೆ, ಭಾಳ ಮಹತ್ವವಾಗಿರ್ತಕ್ಕಂಥದ್ದು. ಆಮೇಲೆ ಕಂಬಳಿ ಆಸನ ಭಾಳ ಒಳ್ಳೆಯದು.
ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಐತಿ. ಕಲ್ಲಿನ ಮೇಲೆ ಕೂತು ನಾವು ಪಾರಾಯಣ ಮಾಡಿದ್ರೆ ಅದೆಲ್ಲ ಸೋಸಿ ತೆಳಗೆ ಭೂಮಿಗೆ ಹೋಗ್ತೈತಿ. ಯಾಕೆ ಗುರುತ್ವಾಕರ್ಷಣ ಶಕ್ತಿ? ಉನ್ನೆ ಆಸನವನ್ನು ಹಾಸ್ಕೊಂಡಿವಿ ಅಂದ್ರೆ ಆ ಗುರುತ್ವಾಕರ್ಷಣ ಶಕ್ತಿಗೂ ಮನುಷ್ಯನ ಶಕ್ತಿಗೂ ಅಂತರ ಆಕೈತಿ. ಆ ಫಲ ಇವನಲ್ಲೇ ಉಳಿತಾವೆ. ನೀವು ಉದಾಹರಣೆಗೆ ಒಂದು ಡ್ರಮ್ ತಂದೇರಿ ನೀರು ತುಂಬಲಾಕ, ಯಾವುದಕ್ಕೋ ಬಳಕೆಗೆ ಬೇಕಂತ ಡ್ರಮ್ ತಂದೇರಿ, ಅದನ್ನು ತಂದಿಟ್ಟು ನೀರು ತುಂಬಿದ್ರಿ. ಅದು ನೀರು ತುಂಬಿ ನಿಮಗೆ ಫಲ ಕೊಡ್ಬೇಕಾದ್ರೆ ಏನು ಮಾಡ್ಬೇಕು? ಗಟ್ಟಿರ್ಬೇಕು. ಮತ್ತು ಪುಟ್ಟ್ಯಾಗ ಹೋದ ಒಂದು ಕುಡ್ಗೊಲ್ಲರಿ ಕೊಡಲಿಲ್ಲ ತೆಳಗೆ ಬಡದಂದ್ರೆ ಏನಾಕೈತಿ ರೀ? ನೀವು ಎಷ್ಟು ತುಂಬಿದ್ರು ತೆಳಗೆ ಹೋಗಿಬಿಡ್ತೈತಿ. ಹಾಗೆ ಅದಕ್ಕೊಂದು ಆಸನ ಅಂತ ಇರ್ತೈತ್ಲೆ, ಅದ್ರ ಮ್ಯಾಲೆ ಇಟ್ಟ ನಮಗೆ ನೀರು ಹೆಂಗೆ ಪೂರ್ಣ ಕೊಡ್ತೈತಿ ಹಂಗೆ ಕಲ್ಲಿನ ಆಸನದ ಮೇಲೆ ನಾವು ಕುತ್ಕೊಂಡು ಓದಿದ್ರೆ ಭಾಳ ಚಲೋ ಐತ್ರಿ. ಸಂಗಮೂರಿ ಕಲ್ಲೈತಿ, ಅದು ಇದು ಜೈಪುರ್ ಕಲ್ಲೈತಿ ಅಂದ್ರೂ ಸಹಿತ ಅದ್ರ ಮೇಲೆ ಕೂತು ಓದಂಗಿಲ್ಲ. ಇಟ್ಕೋರಿ ಕೆಳಗೆ, ಮೇಲೆ ಒಂದು ಯಾವುದಾದ್ರೂ ವಸ್ತ್ರ ಬೇಕೇ ಬೇಕು. ಆಮೇಲೆ ಉಯ್ಯಾಲೆ ಆಸನ ಅಂತ ಇರ್ತೈತಿ. ನಮ್ಮ ಮನ್ಯಾಗ ಶ್ರೀಮಂತ ರಗಡ್ರಿ, ತೂಗು ಮಂಚ ಐತಿ, ಏನು ಬೆಳ್ಳಿ ಮಂಚ ಮಾಡಿಸಿದೀವು, ಬೆಳ್ಳಿ ಸಾಕಳಿ ಐತಿ, ಅದ್ರ ಮೇಲೆ ಕೂತು ಓದ್ತಾನಂದ್ರೆ ಮನಸ್ಸು ಚಂಚಲ ಆಕೈತಿ, ನಿಂದ್ರಂಗಿಲ್ಲ ರೀ ಮನಸ್ಸು. ತೂಗು ಮಂಚದ ಮೇಲೆ ಆದ್ರೆ ಮನಸ್ಸೇ ನಿಂದ್ರಂಗಿಲ್ಲ. ಏಕಾಗ್ರತೆ ಬೇಕು ಮನಸ್ಸಿಗೆ, ಏಕಾಗ್ರತೆ. ಈ ರೀತಿಯಾಗಿ ನೀವು ಮಂಚದ ಮೇಲೆ ಕೂಡ್ರಿ, ಬೇಡ ಅನ್ನೋದಿಲ್ಲ. ಕೆಳಗೆ ನೆಲಕ್ಕೆಟ್ಟನ ಅದಕ್ಕೆ ಸ್ಥಿರವಾದ ಆಸನ ಮಾಡ್ಕೊಂಡೇ ಓದಬೇಕು. ಆಮೇಲೆ ದಿಕ್ಕುಗಳನ್ನು ಹೇಳ್ತಾರೆ ಅವ್ರು. ಉತ್ತರ ದಿಕ್ಕಿಗೆ ಜ್ಞಾನ ಲಬ್ಧ, ಪೂರ್ವ ದಿಕ್ಕಿಗೆ ಸಿದ್ಧಿ ಆಗ್ತೈತಿ, ಪಶ್ಚಿಮ ದಿಕ್ಕಿಗೆ ವಶೀಕರಣ ಆಗ್ತೈತಿ, ದಕ್ಷಿಣ ದಿಕ್ಕಿಗೆ ನೀವು ಮುಖ ಮಾಡೋದ್ರಿ ದುಷ್ಟ ಶಕ್ತಿಗಳ ವಶ ಆಗ್ತದೆ. ಆಸನವ ದಿಕ್ಕುಗಳ ನರಿದೆ ಆಸನದಿ ಕಾಮೆಂತೆ ಓದಲು ವಾಸವಾಹುದು ಫಲವು ಸಂಶಯವಿಲ್ಲದುದದಲ್ಲಿ ವಾಸನೆಹ ಸುಗಂಧ ಪುಷ್ಪಗಳ ಆಸು ಧೂಪ ದೀಪ ವಿಧದಲ್ಲಿ ಈಸು ಪರಿಯಲ್ಲಿ ದೇವಿ ಮಹಾತ್ಮೆಯನ್ನು ಓದುವುದು. ಈ ರೀತಿಯಾಗಿ ಆಸನನ್ನು ಹೇಳಿದರು. ಪೂಜೆ ಮಾಡಿ ಓದಬೇಕಿದ, ಪೂಜಿಸಿದಲದನ್ನು ಓದಬಾರದು. ಸ್ನಾನ ಮಾಡಿದ ನಂತರ ಆಸನ ಮೇಲೆ ಕೂತ್ಕೊಂಡು ಈ ಗ್ರಂಥವನ್ನು ಪೂಜಾ ಮಾಡಿನ ಓದಬೇಕು, ಪೂಜಾ ಇಲ್ಲದ ಮುಟ್ಲೇಬಾರದು ಅಂತ ತಿಳ್ಕೊಂಡು ಹೇಳ್ತಾರೆ. ಓದುವುದು ನಿತ್ಯ ಆಗದಿದ್ದಡೆ, ಯಾಕೆ ನಾವು ಸೌಡಿಲ್ ಸಾವ್ಕಾರ ಕೊಡ್ರಿ, ಸೌಡ ಇಲ್ಲಲ್ಲ ನಮಗೆ. ಆವಾಗ ಹೇಳ್ತಾರೆ ಓದುವುದು ನಿತ್ಯ ಆಗದಿದ್ದಡೆ, ಓದುವುದು ನಿತ್ಯ ನಮಗೆ ಆಗದಿದ್ದರೆ ಓದುವುದು ತದಿಗೆ ಅಷ್ಟಮಿಯಲ್ಲಿ ಮೂರನೇ ದಿನ, ಅಮಾವಾಸ್ಯೆ ಆದ ಮೂರನೇ ದಿನ, ಹುಣ್ಣಿಮೆ ಆದ ಮೂರನೇ ದಿನ ತದಿಗೆ ಅಂತಾರಲ್ಲ ಆ ದಿವಸ, ಅಥವಾ ಅಷ್ಟಮಿ ತಿಥಿ ದಿವಸ, ಆಮೇಲೆ ನವಮಿಯ ಈ ನವರಾತ್ರಿ ಒಳಗೆ, ಆಮೇಲೆ ಚತುರ್ದಶಿ ತಿಥಿ, ನಾಳೆ ಅಮಾವಾಸ್ಯೆ ಅಂದ್ರೆ ಇವತ್ತ, ನಾಳೆ ಹುಣ್ಣಿಮೆ ಅಂದ್ರೆ ಇವತ್ತ, ಆಮೇಲೆ ಹುಣ್ಣಿಮೆ ದಿವಸ ಅಮಾವಾಸ್ಯೆ ದಿವಸ ನೀವು ಹೋದ್ರಿ ಅದು ನಮಗೆ ನಿಗುದಿಲ್ಲ ಅಂದ್ರೆ ಓದೋದು ಭೃಗು ಭೌಮವಾರದ. ಭೃಗುವಾರ ಅಂದ್ರೆ ಶುಕ್ರವಾರ, ಭೌಮವಾರ ಅಂದ್ರೆ ಮಂಗಳವಾರ, ಶುಕ್ರವಾರ ಮಂಗಳವಾರ ಹೋದ್ರಿ. ಓದುವುದು ನವರಾತ್ರಿಯಲ್ಲಿ ಅಂತ ಓದಿದ ಮಹಾಪುಣ್ಯ ನಿತ್ಯದಲೋದೇ ಫಲವಿಹುದು.
ಈ ರೀತಿಯಾಗಿ ಫಲಶ್ರುತಿಯನ್ನು ಹೇಳ್ತಾರಲ್ಲ, ಹಿಂಗೆ ಪ್ರತಿಯೊಬ್ಬರೂ ಕೂಡ ಆ ಚಿದಾನಂದ ಅವಧೂತರು ಹೇಳಿರ್ತಕ್ಕಂಥ ರೀತಿಯೊಳಗೆ ದಿನಾಲು ಒಂದು ಪದ್ಯ ಓದ್ರಿ, 5 ಪದ್ಯ ಓದ್ರಿ, ಎಷ್ಟೇ ಓದ್ರಿ, ಭಕ್ತಿಯಿಂದ ನೀವು ಇದನ್ನು ಪಾರಾಯಣ ಮಾಡಿದ್ರೆ ನಿಮ್ಮ ಮನದ ಅಭಿಷ್ಟಗಳನ್ನು ಆ ಪರಮಾತ್ಮ ಪೂರ್ಣ ಮಾಡ್ತಾನೋ ಅಂತ ತಿಳ್ಕೊಂಡು ಹೇಳ್ತಾ, ಯಾಕಂದ್ರೆ ಮುಂದೆ ಪೂಜ್ಯರ ಭಾಳದಾರು, ದೊಡ್ಡದು ದೊಡ್ಡದು ನಾನಾ ದೊಡ್ಡದು ಮಾಡೀನಿ. ಹಲ್ಲು ನೋವಾಗಿತ್ತು ರೀ, ಹಲ್ಲಿನ ದವಾಖಾನೆ ಹೋಗಿನ್ನ. ಡಾಕ್ಟ್ರು ಒಬ್ಬರೇ ಇದ್ದರು. ಏ ಅಜ್ಜ ಭಾಳ ದಿವ್ಸಕ್ಕೆ ಬಂದು ಬಾ ಕೂಡ್ರಿ ಅಂತ ಹೇಳಿ ಅಂದು ಕುಣ್ಸ್ಕೊಂಡು ಕೂತ್ರು. ಯಾವುದು ಇದು ಚರ್ಚೆ ನಡೆಸಿದ್ರು. ಒಬ್ಬಾಕಿ ಮುದುಕವ್ ಬಂದಳು. ಏನು ಮಾಡ್ತೀವೋ ತಮ್ಮ ಅಂದಳಾಕೆ. ಬಾ ಅಜ್ಜಿ ಅದನ್ನು ಬಾ, ಭಾಳ ಭಾಳ ಹಲ್ಲು ನೋಸಾಕತ್ತೈತಿ ಬಾ ಅಂಥೇಳಿ ಕೋಲ್ಯಾಗ ಹೋದಳು. ಗುರುಗಳು ಒಂದಿಟ ಕುಂಡ್ರ್ಯಾ ಆಯ್ದಟ್ಟು ಬಗೆಹರಿಸಿ ಬರ್ತಾನಂದ. ಒಳಗೆ ಹೋದ್ರೆ ಡಾಕ್ಟ್ರು, ಅಯ್ಯ ಏನಾಗೈತಿ ಅಂದರು. ಅಂದ ಕೂಡ್ಲೇನ ಹಲ್ಲು ಹೊಡ್ಯಾಕತ್ತೈತಿ, ಎಲ್ಲಿ ನೋಡ್ನು ತೋರಿಸು ಅಂದ್ರೆ ಡಾಕ್ಟ್ರ್ ಆ ಮಾಡಿದ್ರು. ಒಂದೇ ಐತ್ಲೆ ಹಲ್ಲ ಅಂದ್ರೆ ಡಾಕ್ಟ್ರ್, ಮತ್ತು 32 ಇದ್ರೆ ನಿನ್ನ ಹಂತಿಕೆ ಯಾಕೆ ಬರ್ತೀನಿ ಅಂದಳಕಿ ಮುದುಕವು. 32 ಇದ್ರೆ ನಿನ್ನ ಹಂತಿಕೆ ಯಾಕೆ ಬರ್ತೀನಿ ಅಂದರು. ಆ ಮಾಡಿದ್ರು, ನಟ ಆ ಮಾಡಂದು, ಮತ್ತಟ ಆ ಮಾಡಿದ, ನಟ ಆ ಮಾಡಂದ, ಹಂಗೆ ಆ ಮಾಡಿದ್ರು ಮಾಡಿದ್ರು ಮಾಡಿದ್ರು. ಇವು ಎರಡೂ ಹರಿದು ಹೊಕ್ಕ ಅನ್ಬೇಕ್ರಿ ಕಟ್ಬಾಯ್. ಆ ಮಾಡಿದ್ರು. ಆಯ್ ನಟ ಆ ಮಾಡಂದ್ರೆ ಡಾಕ್ಟ್ರ, ಏ ತಮ್ಮ ಒಳಗೆ ನಿಂತು ಹಲ್ಲು ಕೀಳ್ತೀವೋ ಹೊರಗೆ ನಿಂತು ಕೀಳ್ತೀವೋ, ಎಷ್ಟು ದೊಡ್ಡ ಆ ಮಾಡೋದು ಒಳಗೆ ನಿಂತ್ಕೊಂಡ ಕೇಳಂಕ ಅಂತೀಯೇನು ಅಂದಳಕಿ. ಹಂಗೆ ದೊಡ್ಡದನ ಅಂತಲೇ ನೆನಪಾತೀವ. ಈಗ ಮತ್ತೆ ದೊಡ್ಡದ ಮಾತಾಡ್ತೋ ಹೋಗ್ಬಿಡ್ದನ ಹಂಗಾಗಬಾರ್ದು. ಇನ್ನೂ ಪೂಜ್ಯರ ಆಶೀರ್ವಚನಗಳದಾವು. ಎಲ್ಲರೂ ಮನ.